ಎಸ್, ಶಾಲಾ ಮಕ್ಕಳು ಬೆಳೆಸಿದ ಹೂಗಿಡಗಳನ್ನ, ಹೂಗಿಡಗಳ ಕುಂಡಗಳು ಏನಿದೆ ಅದನ್ನ ಪುಡಿ ಪುಡಿ ಮಾಡಲಾಗಿದೆ. ಮಕ್ಕಳು ನೆಟ್ಟು ಬೆಳೆಸಿದ ಹೂ ತೋಟವನ್ನ ಹಾಳು ಮಾಡಿದ್ದಾರೆ ಕಿಡಿಗೇಡಿಗಳು. ಬೆಳ್ತಂಗಡಿಯ ತೆಂಕಕಾರಂದೂರು ಪ್ರಾಥಮಿಕ ಶಾಲೆಯಲ್ಲಿ ಈ ಘಟನೆ ನಡೆದಿದೆ. ಇಂದು ಬೆಳಗ್ಗೆ ಮಕ್ಕಳು ಶಾಲೆಗೆ ಬಂದಂತಹ ಸಂದರ್ಭ ಪ್ರಕರಣ ಬೆಳಕಿಗೆ ಬಂದಿರುವಂಥದ್ದು. ಈಗ ರಕ್ಷಣೆ ಬೇಕು ಅಂತ ಹೇಳ್ತಾ ಇದ್ದಾರೆ ಶಾಲಾ ಶಿಕ್ಷಕವರಿಂದ. ಯಾ ಶಾಲಾ ಮಕ್ಕಳು ಬೆಳೆಸಿದಂತಹ ಹೂ ಗಿಡಗಳ ಕುಂಡಗಳು ಏನಿದೆ ಅದನ್ನ ಪುಡಿ ಪುಡಿ ಮಾಡಲಾಗಿದೆ ಅನ್ನುವಂತಹ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಇಂದು ಬೆಳಗ್ಗೆ ಮಕ್ಕಳು ಶಾಲೆಗೆ ಬಂದಂತಹ ಸಂದರ್ಭ ಈ ಪ್ರಕರಣ ಬೆಳಕಿಗೆ ಬಂದಿರುವಂಥದ್ದು. ಬೆಳ್ತಂಗಡಿಯ ತೆಂಕಕಾರಂದೂರು ಪ್ರಾಥಮಿಕ ಶಾಲೆಯಲ್ಲಿ ಈ ಒಂದು ಘಟನೆ ನಡೆದಿದೆ. ಇಂದು ಬೆಳಗ್ಗೆ ಮಕ್ಕಳು ಶಾಲೆಗೆ ಬಂದ ಸಂದರ್ಭ ಈ ಪ್ರಕರಣ ಬೆಳಕಿಗೆ ಬಂದಿರುವಂಥದ್ದು. ಯಾರೋ ಕಿಡಿಗೇಡಿಗಳು ಈ ಕೃತ್ಯವನ್ನ ಎಸಗಿರುವಂತಹ ಶಂಕೆಯನ್ನ ಶಾಲೆಯ ಶಿಕ್ಷಕರು ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಬೆಳ್ತಂಗಡಿ ತಾಲೂಕಿನ ತೆಂಕಕಾರಂದೂರು ಗ್ರಾಮದ ಸರ್ಕಾರಿ ಉನ್ನತೀಕರಿಸಿದ ಪ್ರಾಥಮಿಕ ಶಾಲೆ ಪೆರಡುತ್ತಾಯ ಕಟ್ಟೆ ಈ ಅಲ್ಲಿ ಈ ಘಟನೆ ನಡೆದಿರುವಂಥದ್ದು. ಜೊತೆಗೆ ನಿನ್ನೆ ಮಾಜಿ ಪ್ರಧಾನಿ ನಿಧನರಾದ ಬಗ್ಗೆ ಏನು ಸರ್ಕಾರಿ ರಜೆ ಇತ್ತು, ಆದ ಕಾರಣ ಮಕ್ಕಳು ಯಾರು ಕೂಡ ಶಾಲೆಗೆ ಬಂದಿರಲಿಲ್ಲ. ಆ ಶಾಲೆಗೆ ಬರದಂತಹ ಸಂದರ್ಭವನ್ನ ಗಮನಿಸಿಯೇ ಕಿಡಿಗೇಡಿಗಳು ಈ ಕೃತ್ಯವನ್ನ ಎಸಗಿದ್ದಾರೆ ಅನ್ನುವಂತಹ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಈ ಘಟನೆ ನಡೆದಿರುವಂಥದ್ದು ಬೆಳ್ತಂಗಡಿ ತಾಲೂಕಿನ ತೆಂಕಕಾರಂದೂರು ಗ್ರಾಮದ ಸರ್ಕಾರಿ ಉನ್ನತೀಕರಿಸಿದ ಪ್ರಾಥಮಿಕ ಶಾಲೆ ಪೆರಡುತ್ತಾಯ ಕಟ್ಟೆ ಇಲ್ಲಿ ಈ ಘಟನೆ ನಡೆದಿರುವಂಥದ್ದು. ಅದೇ ಗುರುವಾಯನಕೆರೆ ಕಾರ್ಕಳ ಹೆದ್ದಾರಿ ರಸ್ತೆ ಪಕ್ಕದಲ್ಲಿ ಇರುವಂತಹ ಈ ಒಂದು ಸುಂದರವಾದ ಶಾಲೆ ಇದು. ಅಂದ್ರೆ ಅಲ್ಲಿ ಹೂ ಗಿಡಗಳನ್ನು ಕೂಡ ಬೆಳೆಸ್ತಾ ಇದ್ದು, ತರಕಾರಿ ಗಿಡಗಳನ್ನು ಕೂಡ ಬೆಳೆಸ್ತಾ ಇದ್ದಾರೆ. ಈಗ ಹೂ ಕುಂಡಗಳೇನಿದೆ, ಮಕ್ಕಳು ಬೆಳೆಸಿರುವಂತಹ ಹೂಕುಂಡಗಳು ಏನಿದೆ, ಗಿಡಗಳ ಹೂಕುಂಡಗಳು, ಸೊ ಅದನ್ನ ಈಗ ಹಾಳು ಮಾಡೋದ್ರಿಂದ ಹಾಳು ಮಾಡಿದ್ದಾರೆ ಕಿಡಿಗೇಡಿಗಳು. ಸೊ ಇದರಿಂದ ಈಗ ಭಯ ಏನು ಅಂತ ಹೇಳಿದ್ರೆ, ಈಗ ಶಾಲೆಯಲ್ಲಿ ಏನು ಅಕ್ಷರ ದಾಸೋಹಕ್ಕೆ ಬೇಕಾದಂತಹ ತರಕಾರಿಗಳನ್ನ ಬೆಳೆಸಿರ್ತಾರೆ. ಸೊ ಆ ತರಕಾರಿಗಳನ್ನು ಕೂಡ ಹಾಳು ಮಾಡುವಂತಹ ಸಾಧ್ಯತೆಗಳು ಇದೆ. ಈ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ನಮಗೆ ರಕ್ಷಣೆಯನ್ನು ಕೊಡಬೇಕು, ನಾವು ಬೆಳೆಸಿರುವಂತಹ ತರಕಾರಿಗಳಿಗೆ ರಕ್ಷಣೆ ಕೊಡಬೇಕು. ಯಾಕಂತ ಹೇಳಿದ್ರೆ ಈಗ ಹೂತೋಟವನ್ನ ಹಾಳು ಮಾಡಿದ್ದಾರೆ, ಹೂವಿನ ಕುಂಡಗಳನ್ನ ಹಾಳು ಮಾಡಿದ್ದಾರೆ. ಜೊತೆಗೆ ಇಲ್ಲಿ ಪ್ರಮುಖವಾಗಿ ಕೇಳಿ ಬರ್ತಿರುವಂತಹ ಪ್ರಶ್ನೆ ಏನು ಏನು ಅಂತ ಹೇಳಿದ್ರೆ, ಈ ಹುಂಡ್ ಹೂಕುಂಡಗಳನ್ನ ನಾಶ ಮಾಡೋದ್ರಿಂದ, ಜೊತೆಗೆ ಈ ಬೆಳೆದಂತಹ ತರಕಾರಿಗಳನ್ನ ನಾಶ ಮಾಡೋದ್ರಿಂದ ಇವರಿಗೆ ಏನ್ ಲಾಭ, ಯಾಕೆ ದ್ವೇಷ, ಯಾರು ಮಾಡಿರಬಹುದು ಇತ್ಯಾದಿ ವಿಚಾರಗಳ ಬಗ್ಗೆ ಕೂಡ ಬಹಳಷ್ಟು ಸದ್ದಾಗ್ತಾ ಇದೆ. ಜೊತೆಗೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವೇಣೂರು ಪೊಲೀಸ್ ಠಾಣೆಗೆ ಕೂಡ ದೂರನ್ನ ನೀಡಲಾಗಿದೆ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. ಯಾರು ಮಾಡಿರ್ಬೋದು? ಶಾಲೆಯ ಮೇಲಿನ ದ್ವೇಷದಿಂದ ಹೇಗೆ ಮಾಡಿರಬಹುದಾ?
ಈ ಬಗ್ಗೆ ಎಸ್ ಡಿ ಎಂ ಸಮಿತಿ ಏನು ಹೇಳುತ್ತೆ, ಶಾಲಾ ಆಡಳಿತ ಮಂಡಳಿ ಏನು ಹೇಳುತ್ತೆ ಅನ್ನೋದರ ಬಗ್ಗೆ ಕೂಡ ಬಹಳಷ್ಟು ವಿಚಾರಗಳು ಈಗ ಮನೆ ಮಾಡಿದೆ. ಈ ಕಿಡಿಗೇಡಿಗಳು ಹೂವಿನ ಕುಂಡಗಳನ್ನು ಹಾಳು ಮಾಡಿರುವಂಥದ್ದು. ಬೆಳ್ತಂಗಡಿ ತಾಲೂಕಿನ ತೆಂಕಕಾರಂದೂರು ಗ್ರಾಮದ ಸರ್ಕಾರಿ ಉನ್ನತೀಕರಿಸಿದ ಪ್ರಾಥಮಿಕ ಶಾಲೆ ಪೆರುಡುತ್ತಾಯ ಕಟ್ಟೆ ಇಲ್ಲಿ ಈ ಘಟನೆ ನಡೆದಿರುವಂಥದ್ದು. ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಕಲೆ ಹಾಕುವಂಥ ಕೆಲಸವನ್ನು ನಮ್ಮ you plus ವಾಹಿನಿ ಮಾಡ್ತಾ ಇದೆ. ಜೊತೆಗೆ ನಮಗೆ ರಕ್ಷಣೆ ಬೇಕು ಅಂತ ಹೇಳಿ ಶಾಲೆಯ ಶಿಕ್ಷಕ ವೃಂದದವರು ಇಲ್ಲಿ ಪೊಲೀಸ್ ಇಲಾಖೆಗೆ ಮನವಿಯನ್ನು ಮಾಡಿದ್ದಾರೆ. ವೇಣೂರು ಪೊಲೀಸರಿಗೆ ಒಂದು ಮನವಿಯನ್ನು ಕೂಡ ಕೊಟ್ಟಿದ್ದಾರೆ. ಈಗ ಹೂವಿನ ಕುಂಡಗಳನ್ನ ಪುಡಿ ಪುಡಿ ಮಾಡಿ ಹಾಕಿದ್ದಾರೆ, ಗಿಡಗಳನ್ನ ಹಾಳು ಮಾಡಿದ್ದಾರೆ. ನಾವು ಬೆಳೆಸಿರುವಂತಹ ತರಕಾರಿಗಳು ಈಗ ಶಾಲೆಯ ಉಪಯೋಗಕ್ಕೆ ಅಂತೇಳಿ ಬೆಳೆಸಿರುವಂತಹ ತರಕಾರಿಗಳನ್ನ ಹಾಳು ಮಾಡಿದರೆ ನಾವು ಎಲ್ಲಿಗೆ ಹೋಗಬೇಕು, ಏನು ಮಾಡಬೇಕು, ಯಾರು ಮಾಡಿರ್ಬೋದು, ಇದರ ಬಗ್ಗೆ ಕೂಡ ಪೊಲೀಸರು ಪತ್ತೆ ಹಚ್ಚಬೇಕು. ಜೊತೆಗೆ ತರಕಾರಿಗಳನ್ನ ಹಾಳು ಮಾಡುವಂತಹ ಸಾಧ್ಯತೆಗಳು ಇರೋದ್ರಿಂದ ಈ ಬಗ್ಗೆ ಪೊಲೀಸರು ನಮಗೆ ಒಂದು ರಕ್ಷಣೆಯನ್ನು ಕೊಡಬೇಕು ಅನ್ನುವಂತಹ ಒಂದು ವಿಚಾರವನ್ನ ಇಲ್ಲಿ ಶಾಲಾ ಶಿಕ್ಷಕ ವೃಂದ ಹೇಳಿದೆ. ಅಂದರೆ ಬಹಳಷ್ಟು ಕಷ್ಟಪಟ್ಟು ಬೆಳೆಸಿರ್ತಾರೆ. ಈಗ ತರಕಾರಿಗಳಿಗೆ ಮಾರ್ಕೆಟ್ನಲ್ಲಿ ರೇಟನ್ನು ಕೊಟ್ಟು ತರಬೇಕು ಅಂತ ಹೇಳಿದ್ರೆ ಬಹಳ ಕಷ್ಟ ಇರುತ್ತೆ. ಶಾಲೆಯಲ್ಲೇ ಇರುವಂತಹ ಜಾಗದಲ್ಲೇ ಅದನ್ನು ಬೆಳೆಸಿದ್ರೆ ಉಪಯೋಗ ಆಗುತ್ತೆ. ಸಾವಿರಾರು ಈಗ ಅಲ್ಲಿ ಶಾಲೆಯಲ್ಲಿರುವಂಥ ಮಕ್ಕಳ ಊಟಕ್ಕೆ ಒಂದು ಉಪಯೋಗ ಆಗುತ್ತೆ. ಪಲ್ಯವನ್ನು ಮಾಡ್ಬೋದು, ಸಾಂಬಾರನ್ನು ಮಾಡ್ಬೋದು. ಈಗ ಒಂದು ನೂರು ಮಕ್ಕಳು, ಒಂದು ಐವತ್ತೆಂಬತ್ತು ಮಕ್ಕಳು ಶಾಲೆಯಲ್ಲಿ ಇರ್ತಾರೆ. ಅವರಿಗೆ ಊಟದ ಇದಾದ್ರೆ ಆಗುತ್ತೆ ಶಾಲೆಯಲ್ಲೇ ಬೆಳೆಸಿರುವಂಥ ತರಕಾರಿ ಗಿಡದಿಂದ. ಈಗ ಶಾಲೆ ಚಂದ ಕಾಣಲಿ ಅನ್ನುವಂಥದ್ದು ಒಂದು ದೃಷ್ಟಿಯಿಂದ ಅಲ್ಲಿ ಹೂವಿನ ಗಿಡಗಳನ್ನು ಬೆಳೆಸಿದ್ರೆ ಈ ಹೂವಿನ ಗಿಡಗಳನ್ನು ಈ ರೀತಿಯಾಗಿ ಧ್ವಂಸ ಮಾಡಿರುವಂಥದ್ದು ಕಿಡಿಗೇಡಿಗಳ ಒಂದು ವಿಕೃತ ಮನಸ್ಸು ಇದೆಯಲ್ಲ, ಇಲ್ಲಿ ಹೂವಿನ ಕುಂಡಗಳ ಮೇಲೆ ತೋರಿಸಿದ್ದಾರೆ ಕಿಡಿಗೇಡಿಗಳು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ you plus TV. ಇದು ಹೊಸತನದ ಸಂಕಲನ.
ನಿಮ್ಮ ಆರ್ಥಿಕ ಬೆಳವಣಿಗೆಗೆ ಸುವರ್ಣಾವಕಾಶ. ರೋಹನ್ ಸಿಟಿಯ ಕಮರ್ಷಿಯಲ್ ಪ್ರಾಪರ್ಟಿಯಲ್ಲಿ ಇನ್ವೆಸ್ಟ್ ಮಾಡಿ ನಿಮ್ಮ ಫೈನಾನ್ಷಿಯಲ್ ಗ್ರೋತ್ ಖಾತರಿಪಡಿಸಿಕೊಳ್ಳಿ. ಇಂದು ಐವತ್ತು ಲಕ್ಷ ರೂಪಾಯಿಗಳ ಹೂಡಿಕೆ ಮಾಡಿದ್ರೆ ನಾಳೆಯಿಂದಾನೇ ಪ್ರತಿ ತಿಂಗಳು ಮೂವತ್ತೆರಡು ಸಾವಿರ ರೂಪಾಯಿಗಳ ಆದಾಯ. ಎಪ್ಪತ್ತೈದು ಲಕ್ಷ ರೂಪಾಯಿಗಳ ಹೂಡಿಕೆಯೊಂದಿಗೆ ಪ್ರತಿ ತಿಂಗಳು ನಲವತ್ತೇಳು ಸಾವಿರ ರೂಪಾಯಿಗಳ ಆದಾಯ ಗಳಿಸೋದು ಗ್ಯಾರಂಟಿ. ಮಂಗಳೂರಿನ ಪ್ರೈಮ್ ಲೊಕೇಶನ್ನಲ್ಲಿರುವ ಅತ್ಯುತ್ತಮ ವಾಣಿಜ್ಯ ಮಳಿಗೆ Rohan City residential and commercial, Bejai, Mangalore. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ nine eight four five four nine zero one double zero.